ಟ್ರಿಪ್ಪ.
ಸರಜೋಡಿ ಕಲಾವಂತರು ವಿಷಯಗಳನ್ನ ಏನು ತಂದಿಟ್ಟು ಏನು ಚರ್ಚೆ ಮಾಡಿ ಹೋಗ್ಯದಪ್ಪ ಅಂತ ಕೇಳಿದ್ರೆ,
ಹಾ ಹಾ ಏನ್ ಮಾಡಿ ಏನ್ ಮಾತಾಡಿ ಹೋಗ್ಯಾರು?
ನಾವು ಏನು ಹೇಳಿದಪ್ಪ ಅಂತ ಕೇಳಿದ್ರೆ, ಹೆಣ್ಣು ಮಕ್ಕಳಿಗೆ ಇವತ್ತು ಗಂಡಿದ್ರೆ ಎಲ್ಲ ಇವತ್ತು ಯಾವುದೋ ಒಂದು ಕಾರ್ಯದಾಗ ಹತ್ತಿ ಏನೋ ಒಂದು ಮಾಡ್ಬೇಕಾರು ಬಾಜು ಗಂಡಿದ್ರೆ ಆಕಿಗೆ ಇದೈತೆ ಅಂದ ಕಾಲಕ್ಕೆ.
ಹೌದು, ಮರ್ಯಾದೆ ಐತೆ ಅಂತೇಳಿ ನಾವು ಹೇಳಿದ್ದು.
ಅಂದ್ರ ಈಗ ಒಂದು ಒಂಟಿಗೆ ಹೆಣ್ಣು ಮಗಳು ಅಡ್ಡಾಡಕತ್ರ ಆಕಿಗೆ ಬ್ಯಾರೆ ನನ.
ಹೌದ್. ಹಾ ಹೌದ್,
ಅದೇ ನೋಡಿ ಇವತ್ತು ಪತಿವ್ರತ ಧರ್ಮದಾಗ ಗಂಡನ ಆಧೀನದೊಳಗಿದ್ದ ಹೆಣ್ಣು ಮಗಳಿಗೆ ಎಟ್ಟ ಇದೈತಿ.
ಅಕ್ಕಿಗೆ ಮರ್ಯಾದೆ ಭಾಳ ಐತಿ.
ಈ ಕೇಳ್ತಾಳ, ಓ ಗಂಡ ಆಗ್ಬೇಕಾದ್ರೆ ಮೊದಲು ಇದ್ದೋ ಏನು ಹತ್ರ ಬಳಕ ನೋಡು ಕುರ್ಜಿನ ಮೇಲೆ ತಂದು ಕುಣ್ಸಿನ ತಾಳಿ ಕಟ್ಟಿಸಿಂದ ಗಂಡ ಆದೆ ಅಂತ
ಹಾ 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 ಕೇಳ್ಯಾರ.
ಈಕೆ ಬಂದಾಳ.
ಹಾ ಈಕೆ ಬಂದಾಳ ಚೌಳಿಕ ಮಾರಕ್ಕಿ.
ಅಲ್ಲ ಮೊದಲ ನೋಡು ಗಂಡ ದೇವ್ರನ್ನೋಂಗ ಹದಿನೆಂಟು ಪುರಾಣದಾಗ ಬರ್ದಾರ.
ಹಾ ಬರ್ದಾರ.
ನಾ ಲೌಕಿಕ ಸ್ಟೋರಿ ಹೇಳತ್ತಿಲ್ಲ, ಪುರಾಣದಾಗ ಇದ್ದಿದ್ದು ಹೇಳ್ತಾನೆ, ನೀ ತಿಳ್ಕೊಂಬಂದು ಏನಾರ ಏನಾರ ಹೇಳಿ.
ಹದ ಹಾ ಹಾ ಏನ್ರಿಪ್ಪ?
ಇನ್ನೊಂದು ಮಾತು ಹೇಳಿನ್ಯ, ಇವತ್ತ ಹೆಣ್ಣು ಮಕ್ಕಳು ಹೆಚ್ಚು ಮಾಡಕ್ಕೆ ಬಂದಿದಿ, ಯಾರನ್ನ ಇಟ್ಕೊಂಡು ಹೆಚ್ಚು ಮಾಡ್ತೀವಿ ಅಂದ್ರೆ ಅದನ್ನ ಅಲ್ಲಿಗೆ ಬಿಟ್ಟು ಈಗ ಕಲ್ಪದ ಪದಾರ್ಥ ತೊಗೊಂಬಂದಾರ ಈಗ.
ಹಾ ಹೌದು ಹೌದು, ಮತ್ತದ ಧರ್ಮ ಐತೆ ಅವ್ರದ.
ಹಂಗಲ್ಲ, ನಾ ಏನು ಹೇಳಿಗಿನಿ, ಇವತ್ತು ಸೃಷ್ಟಿ ಯಾರಿಂದ್ರ ಮಾಡ್ಕೊಂತ ಬರ್ತಿ ಬಾ, ಅಲ್ಲಿ ಸೃಷ್ಟಿ ಮಾಡ್ಬೇಕಾದ್ರೆ ನಿಮ್ಮ ಅವ್ನಿಂತ್ರ ಏನೇನು ತಯಾರಾಗೈತಿ.
ಹಾ ಹೌದ್ ಹೌದು.
ಕಲ್ಪದಾಗ ಬಂದು ನಮ್ಮವ್ವ ಎಷ್ಟನೇ ಕಲ್ಪದಾಗ ಅದಾಳ, ನಾಲ್ಕನೇ ಕಲ್ಪದಾಗ ಅದಾಳ, ಮೂರನೇ ಕಲ್ಪದಾಗ ಅದಾಳ.
ಹಾ ಅಂದೊಂದ
ಇನ್ನು ಬೆಳಕು ಹೆಂಗೆ ಹೆಂಗೆ ಹಕ್ಕತ್ತೀನಿ ಹಂಗೆ ಹೆಂಗೆ ಹೋಗಾಕಿಕ್ಕೆ.
ಆಕೆ ಕಲ್ಪದಾಗ ಹೋಗಕ್ಕೆ.
ಅಲ್ಲ ಮೊದಲು ಏನು ಹೇಳಿದ್ರು, ಶೂನ್ಯ ಶೂನ್ಯ ಮೊದಲು ಏನು ಆದಿ ಮೊದಲು.
ಹಾ ಸೊನ್ನೆ ಮೊದಲು ಆದಿ ಮೊದಲು?
ಈ ಕೇಳ್ತಾ ಪುರಾಣದೊಳಗೆ ಒಂದೊಂದು ಪುರಾಣ ಒಂದೊಂದು ಕೆಲವು ಥರ ಬರ್ದಾವು.
ಹಾ ಹನ್ನೆರಡು ತರ ಬರ್ತಾರ.
ಯಾಕಪ್ಪ ಅಂತಂದ್ರೆ ಮೊದಲು ಹರದೇಶಿನಾಗೇಸಿ ಈ ನಾವು ಮಾಡಿದ್ದಲ್ಲಿ ಹಿಂದೆ ಹಿರಿಯರು ಹಾಡ್ಕೊಂತ ಬರ್ತಿದ್ದ ಶೂನ್ಯದ ಪದ, ಸೃಷ್ಟಿ ಪದ, ನಿರ್ಗುಣ ನಿರಂಕಾರ ಪದ, ಹಿಂಗೆ ಲೈನ್ ಬದ್ದ ಹಾಡ್ಕೊಂತ ಬರ್ತಿದ್ರ.
ಹಾ ಹಾ ಹೌದು.
ಶೂನ್ಯ ಅಂತಂದ್ರೆ ಏನೂ ಇಲ್ಲ ಅಂತ ಅರ್ಥ.
ಹಾ ಏನೂ ಇಲ್ಲ ಅಂತ ಅರ್ಥ.
ಅವಾಗ ಅಂಥ ಟೈಮ್ದೊಳಗೆ ಹೆಣ್ಣು ಮಗಳು ಏನು ಪವಾಡ ಮಾಡ್ಯಾಳ, ಗಂಡ ಮಗ ಏನು ಪವಾಡ ಮಾಡ್ಯಾನ ಅನ್ನತಕ್ಕಂಥ ಸ್ಟೋರಿ ಹಿಂದಿನ ಕಾಲದಿಂದ ಬಂದ ಪದ್ಧತಿ.
ಹಾ ಅಪ್ಪ ಏನ್ ಮಾಡ್ಯಾನು, ಅವ್ವ ಏನ್ ಮಾಡ್ಯಾಳು?
ಈಕೆ ಬಂದಾಳ ಬ್ರಹ್ಮವರ್ತ ಪುರಾಣದಾಗ ಒಂದು ನಾಲ್ಕು ಅಕ್ಷರ ಬರ್ದಕ್ಕೆ ನಾರಾಯಣ ಶಕ್ತಿನ ಹಿಡ್ಕೊಂಡ, ಆ ನಾರಾಯಣ ಶಕ್ತಿನೇ ಎಲ್ಲದಕ್ಕೂ ಮೊದಲದಾಳು.
ಆಹಾ ಅರ್ಧ. ಹಾ ಏನ್ ಮಾಡ್ಯಾಳ ಬೇಕಲ್ಲ?
ಆಕೆ ಏನು ಮಾಡ್ಯಾಳ, ಆಕಿದ ಮು ಆಕಿಲಿಂತ್ರ ಮುಂದೆ ಏನು ತಯಾರಾಗೈತಿ, ಏನು ಹೇಳಿದ್ರಿ ಜನಕ್ಕ?
ಏನ್ ತಯಾರಾಗೈತಿ? ಏನ್ ಹೇಳಿದಿ?
ಅದೇ ನಾರಾಯಣ ಶಕ್ತಿನ ಒಬ್ಬ ನಮ್ಮ ಅಪ್ಪದಾನಂತಂದ ಕಾಲಕ್ಕ ಹಿಂದಕ್ಕ ಒಮ್ಮೆ ಕೊಟ್ಟನಂತಲೇ ಗಪ್ ಕುಂತ ಈಕೇನು ಈ ಸದ್ಯ ಕೊಡ್ಬೇಕಂತ.
ಹಾ ಏ ಬಾಳ ಅವಗಾರ್ದಾಳ ಈಕಿ.
ಅಲ್ಲಿ ಆಕಿನ ಯಾರಿಗೆ ಕೊಟ್ಟಾರಂದ್ರೆ ಗೋಣ್ಕೊಪ್ಪ ಮಾವಾಗ ಕೊಟ್ಟಾರ ನೋಡಕ್ಕೇನು.
ಹಾ ಈಕಿನ.
ಈಗೇನು ಸುನದ ಹುಡುಗಿ ಕೊಟ್ಟಾರಲ್ಲ, ಹಂಗೆ ನಮ್ಮ ಅಪ್ಪ ಶಂಕರ್ ಕೊಟ್ಟಾರ ನಂಗು ಪುರಾಣ ಕೊಡ್ತಾನ.
ಹಾ ಹಡ ಹಡ ನಮ್ಮ ಅಪ್ಪ ಶಂಕರ್ ಕೊಟ್ಟಾರ ಅನ್ನೋಂಗ ಕೊಡ್ತೀವ.
ಮತ್ತೆ ಮತ್ ಆಕೆ ನಾರಾಯಣ ಶಕ್ತಿ ಗಂಡ ಇದ್ದಾಗ ಮಾಡಿದಾಳು ಏನು ಗಂಡ ಇಲ್ದಾಗ ಏನಾರ ಮಾಡಿದಾಳು?
ಹೆಂಗ ಮಾಡ್ಯಾಡ್ರಿ?
ಅಂದ್ರೆ ಈಗ ಒಂದು ಹೆಣ್ಣು ಮಗಳಿಂತ ಹುಡುಗಗೆ ನೀಡ್ಯಾರ ಅಂತಂದ್ರೆ ಆ ಹುಡುಗೇನು ಗಂಡ ಅದು ಏನಾದ ನಿನ್ನ ಬಾಯಲ್ಲಿ ನೀನ ಹೇಳುದು.
ನೀನೇ ಹೇಳದ್ ನೋಡೋನು, ಶಾನೆ ಬಾಳದಿ.
ಯಾಕಂದ್ರೆ ಪುರಾಣ ಪಂಡಿತಗಾರ್ತದಿ, ಆ ನೀಡ್ಯಾರ ಅಂತಂದ್ರೆ ಏನು ಗಂಡ ಅಲ್ಲ ಅಂತ.
ಏ ಫುಲ್ಲ.
ಈಕಿ ಈಕಿ ಸುದ್ದಿ ಬ್ಯಾರೆ ಐತೆ ಅದ.
ಹಾ ಹಾ
ಅಲ್ಲ ಈಗ ನೋಡಿ ಇಂಥ ಹುಡುಗಿ ನೀವು ಹುಡುಗ ನೀಡ್ಯಾರ ಅಂತಂದ್ರೆ ಗಂಡ ಅದು ಏನು ಬೇ ಏನಾದ?
ಗಂಡ ಅದೇನು ಗುಂಡು ಹಾಕವ ಅದು?
ಈ ಉದಗಟ್ಟಿ ಸೋಮಗಿ ಗದಿಗೆ ಒಕ್ಕಣ ನೀಡ್ಯಾರ ಅಂತಂದ್ರೆ ಇವ್ ಗಂಡ ಅದು ನಿನಗೇನಾದ?
ನಿನಗೇನಾದ? ನೀನ ತಿಳ್ಕೋದ ಅಲ್ಲೇ ನಿನ್ನ ಮನುಷ್ಯನಾಗ.
ನಾ ಅಟ್ಟ ಸಂಕ್ಷಿಪ್ತ ಒಂದು ಲೆಕ್ಕದಾಗ ಇಟ್ಟು ಹೋಗಿನಿ, ಹಂಗೆ ಮಾಡಿಸ್ಕೋ ಹೆಂಗಸರು ಅಲ್ಲಿವ್ರ.
ಹಾ
ನಮ್ದೆಲ್ಲ ಹಿಂಗೆ ಕೈಯಾಡಿಸಿ ಬಿಡು ಅನ್ನೋ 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 ಎನ್ನಬೇಕಾದಾರ ಇವ್ರು.
ಕೈ ಆಡಿಸ್ಬಿಡ್ಬೇಕು ಮಾಡಿದೇನ ಅವ್ರನ್ನ.
ಅಲ್ಲಿ ಗಂಡ ಇದ್ದಾಗ ನಾರಾಯಣ ಶಕ್ತಿ ಚೆಲ್ಲಾಟ ನಡೆದ, ಗಂಡ ಇಲ್ದ ಏನಾರ ಮಾಡಕತ್ತಾಳ ಆಕಿ.
ಹಾ ಹೇಳ, ಅದನ್ನ ಹೇಳ. ಗಂಡ ಇದ್ದಾಗ ನಿಮ್ ಬೆಳಕಿಲ್ಲರ ಎಲ್ಲ ನಿಮ್ ಹುಳ್ಕವ.
ನಿನ್ನ ಬಾಯ್ಲಿಂತ ನಾ ಹೇಳಿದಿ, ಅಲ್ಲಿ ನಿನ್ನ ನಾ ತಾಳಿ ಕಟ್ಟಿಸ್ಕೊಂಡಾಗ ಗಂಡ ಅನ್ಸ್ಕೊಂಡಂದಿ.
ಹಾ ಹೌದು,
ನಾ ತಾಳಿ ಕಂಟ ನಾ ತಾಳಿ ಕಟ್ಟೋಕ್ಕಿಂತ ಮೊದಲು ನಿಮ್ಮ ಅವ್ವನ ಪಾವಡಿ ಏನೈತಿ?
ನಿಮ್ಮ ಒಂದು ಏನಾಗೈತಿ ಗಂಡಿಲ್ದ?
ದೈವಕ್ಕೆ ಬೀಚ್ ಹೇಳಂತಂದ್ರೆ ಮತ್ತೂ ಬರ್ತಿ, ಕುಡ್ಸಾಲ ದಗದಾನ ಮಾಡಾಕ ಬಂದಿ.
ಹಾ ಮತ್ತ ಧರ್ಮ ಐತೆ ಅವ್ರದ್ದು.
ಹಂಗಿಲ್ಲ.
ಹಾ
ಇವತ್ತು ಹೆಣ್ಣು ಮಕ್ಕಳದು ಬೆಳಸಂದ ಕಾಲಕ್ಕ ಏನೇನು ಹೇಳಿದ್ ಗೊತ್ತೈತಿನ?
ಅಡ ಏನ್ ಹೇಳೋಗ್ಯಾರ?
ಸುಮ್ಮನೆ ನಾ ಒಂದಿಟ್ಟು ಬಾಯಿ ಬಿಡಾಕತ್ನಿ ಅಂದ್ರೆ ಇಷ್ಟು ನಿಮ್ಮ ಹೋಗ್ಕೊಂಡ್ರಂಗಿಲ್ಲ. ಮತ್ತು ನೀ ಬಿಟ್ಟಂಗೆ ನಾ ಬಿಟ್ನಿ, ನಿನ್ನ ಪಡಿಕೆ ಪವ ಮತ್ತ ತಿಳ್ಕೊ.
ಹಾ ಏ ಬ್ಯಾಡ ಬೇಡ ಮಸ್ತರ್, ಹಂಗ ಮಾಡಬೇಡ. ಹಾ ಹಾ ಹೌದ್,
ಯಾಕೆ ಸನಮಂತ್ಲೆ ಹೊಂಟಾನಂದ್ರೆ ಈ ಕಡ ಕಡಕೋಳ ಗ್ರಾಮದಾಗ ತಾಯಿ ಬಳಗ ಭಾಳ ಚಲೋ ಕೂಡೈತಿ.
ಭಾಳ ಕುಡಿ ಐತೆಪ್ಪ.
ಅದಕ್ಕಾಗಿ ಇವತ್ತು ಹೆಣ್ಣು ಮಕ್ಕಳನ್ನ ಯಾಲ್ಲಿ ಏನು ಇಟ್ಟು ಏನು ಮಾಡಕತ್ತ ಅನ್ನೋದು ನಿನ್ನಲ್ಲಿ ತಲೆಯಾಗಿರ್ಬೇಕು.
ಹಾ ಹಾ ನಿನ್ನಲ್ಲಿ ಧ್ಯಾನ ಬೇಕು ಮೊದಲ.
ಈಗ ನೀ ಏನು ಒದರಾಕತ್ತಿ, ಬಡ್ಕೋಲಿ ಬಡ್ಕೋಕತ್ತಿದ್ಯಲ್ಲ, ಹಂಗೆ ಬಡ್ಕೋಕ ನಿಂತ ತಿಳ್ಕೊ.
ಹಾ
ಮತ್ತ ಯಾಡ ಪಳಕ್ ನಿನ್ನ ಬಡತ್ ಬೇರೆ.
ಚುಚ್ಚಾಪ
ಮತ್ತೆ ಹೆಣ್ಮಕ್ಳು ಯಾರು ಒಬ್ರು ಕುಂಡ್ರಂಗಿಲ್ಲ. ಮತ್ತು ಮಾತಿಗೆ ಹದಿನೆಂಟು ಪುರಾಣದಾಗ ಅಟ್ ಕೆಟ್ಟು ಐತೆ, ಅಟ್ ಚಲೋನು ಐತಿ.
ಒಟ್ಟ ರೈಟ. ಅಟ್ ಚಲೋನು ಐತಿ.
ಈಕೆ ಒಬ್ಬಾಕಿ ಹಂಗ ಬಡ್ಕೋಕತ್ತಾಳ, ಹಂಗ ಜಿಗ ಜಿಗದ ಬಡ್ಕೋ ಆತಾಳ ಈಕೆ.
ಹಾ ಚಲೋ ಒಂದು ಉಪಯೋಗಿಸೋದು. ಎಲ್ಲಾರು ಗುಲಾಬ್ ಜಾಮ್ ಮ್ಯಾಲ ಹೋದಾವ ನೋಡ, ಸಿಕ್ಕಂಗ ಬಡ್ಕೋಕ್ ಹೋಗ್ಬೇಡ.
ಹಂಗಲ್ಲ, ಯಾಕಂದ್ರೆ ವಿಚಾರ ಮಾಡ.
ಹಾ
ಇಂದ ನೀ ಮೌ ನಿಂತ್ರ ಏನೂ ಆಗಿಲ್ಲ. ಹದಿನೆಂಟು ಪುರಾಣದಾಗ ಒಂದು ಕತ್ಲಾಗಬೇಕಾರ, ಒಂದು ಬೆಳಕಾಗಬೇಕಾರ, ಒಂದು ನೀರು ತಯಾರಾಗಬೇಕಾರ, ಒಂದು ಗಾಳಿ ತಯಾರಾಗಬೇಕಾರ, ಒಂದು ಈ ಉಣತಕ್ಕಂಥ ಹಣ್ಣು ತಯಾರಾಗಬೇಕಾರ, ಏನು ನಿಮ್ಮ ಒಂದು ಹದಿನೆಂಟು ಪುರಾಣದಾಗ ಯಾರಿಂತ್ರ ತಯಾರಾಗೈತಿ ಹೇಳಿ ನೋಡೋದು.
ಹೌದ್ ಹೌದಾ? ಆಹಾ ಹೇಳ ನೋಡೋನು.
ಈ ಭೂಮಿ ತಲೆಗೆ ಧರಣಿಗೆ ಹೆಣ್ಣು ಮಕ್ಕಳು ಬರ್ಬೇಕಾದ್ರೆ ನಮ್ಮ ಅಪ್ಪ ಹುಟ್ಟಿಸ್ತಾ ಬಂದಿರಿ, ನಮ್ಮ ಅಪ್ಪ ಹುಟ್ಟಿಸ್ದ ಏನು ಬಂದಿರೇನ?
ಹಾ ಹದಿನಾರು ಹೇಳ್ರಿ,
ಐದು ಮಂದಿ ನಮ್ಮ ಅಪ್ಪಗಳು ಕೂಡಿ ಒಂದು ಹೆಣ್ಣು ಮಗಳು ರೆಡಿ ಮಾಡ್ಯಾಳು. ಅವತ್ತಿಗಿಂತ ನಿಮ್ಮ ಹೆಣ್ಣು ನಂಬುವ ಔಷಧಿ ಚಲೋ ಆಗೈತಿ.
ಚಾಲೋ ಆಗೈತಿ.
ಅದ ನಮ್ಮ ಅಪ್ಪ ಹುಟ್ಟಿಸ್ಲಿಕ್ಕೆ ನೀವೆಲ್ಲಿ ಇರ್ತೀರಿ?
ನೀವೆಲ್ಲಿ ಇರ್ತಿದ್ರ್ಯಾ?
ಭಾಳ ಚಂದ ಹೇಳಿದೆವು. ಪಗಡಿ ಆಡ್ದಾಗ ನಿಮ್ಮ ಅಪ್ಪ ಸೋತಾನು, ಅರ್ಧ ನಾನೇಶ್ವರ ಆಗಿದಾನು.
ಹ್ಮ್ ಡಮರ್ ಸೋತಾನು, ಡೋಲ್ ಸೋತಾನು, ಮೇವೆಲ್ಲ ಅರ್ಬಿ ಸೋತಾನು ಅಂತ ಹೇಳ್ತಾರ.
ಆ ಪಗಡಿ ಆಟ ಗೆದ್ಯಾಕಿನ ನಿನ್ನ ಕಣ್ಣು ಕಾಂತಿರ್ಕಿಲ್ಲ, ಇಟ್ಟೇನು ಜಿಗದಾಡಿ ಹಾಡಾಕತ್ತಿಲ್ಲ, ನಿನಗೆ ಮಾತಾಡಕ್ಕೆ ಬರ್ತಿರ್ಕಿಲ್ಲ.
ಓಹೋ, ಮೊದಲು ನಮ್ಮ ಅಪ್ಪ ಗೆದ್ದಾನು, ಹಿಂದಿಂದ ನಿಮ್ಮ ಅವ್ವ ಶಟ್ಕೊಂಡ್ ಕೊಂಡಂತ್ಲೆ ನಮ್ಮ ಅಪ್ಪ.
ಆ ಗೆದಿದು ಒಂದು ಒಪ್ಪರ ಈಡು ಸಮಾನ.
ಹಾ
ಇವ್ರವು ಪಾರ್ವತಿದ ಏನು ಗೆದ್ದಾಳ ಅಂತಂದಿಲ್ಲ, ಆಕಿದು ಹುಟ್ಟಿದಗಳ ಕಣ್ಣು ಕಂಡಿಲ್ಲ,
ಹೌದು. ಹಾ ಸಿ ಸಿ ಕ್ಯಾಮ್ರಾ ಔಟ.
ಮತ್ತ ಮಲಿ ಕುಡಿಯುವಂತ ತ್ರಾಣ ಬಂದಿಲ್ಲ.
ಹಾ ಹಾ
ಯಾಕಂದ್ರೆ ವಿಚಾರ ಮಾಡು, ಅಲ್ಲಿ ನಮ್ಮ ಅಪ್ಪ ಶಿವಪ್ಪನು ನೋಡಿದಾಗ ನಿಮ್ಮ ಅವ್ವನ ಕಣ್ಣು ಕಂಡವು.
ಹೌದು. ನಮ್ಮ ಅಪ್ಪ ಶಿವಪ್ಪ ನೇರವಾಗಿ ಕಂಡಾನ.
ಅವಾಗ ಏನು ನಿಮ್ಮ ಅವ್ವ ಮೊದಲ್ದು ಇದ್ಲು ಏನೋ ನಮ್ಮಪ್ಪ ಮೊದಲಿದ್ದು?
ಏ ನಿಮ್ಮವ್ವ ಇದ್ಲು, ನಮ್ಮ ಅಪ್ಪ ಇದ್ದು.
ಅವಾಗ ನಮ್ಮ ಅಪ್ಪ ನಿಮ್ಮ ಅವ್ವನ ಬಾಯಾಗ ಬೆನ್ನಿ ಇಟ್ಟಾಗ ನೀ ಮಲಿ ಕುಡಿಯಾಕತ್ತಿದಿ.
ಹಾ
ಅವಾಗ ನಮ್ಮ ಅಪ್ಪ ನೋಡಿ ಹಂಗದಾನ, ನಿನ್ನ ಬಾಯಾಗ ಬೆನ್ನಿ ಇಡ್ಬೇಕಾದ್ರೆ ನೀ ಏಟಿದ್ದಿ.
ಹೆಂಗದಾನ? ಹೌದ್.
ಅವಾಗ ಮೊದಲು ನಿನ್ಕಿಂತ ಮೊದಲು ಯಾರದಾರು?
ಹಾ ನಮ್ಮ ಅಪ್ಪ ಅದಾನ.
ನಮ್ಮ ಅಪ್ಪ ಅದಾನ. ಯಾಕಂದ್ರೆ ವಿಚಾರ ಮಾಡಿ ಈಗ ಒಂದು ಬ್ರಹ್ಮಾಂಡ ತಯಾರು ಮಾಡಿದು.
ಹಾ ಹೌದ್.
ಈ ಬ್ರಹ್ಮಾಂಡಕ್ಕ ನಮ್ಮಪ್ಪ ಬ್ರಹ್ಮದೇವ್ರ ನಿಂತ್ರಂತ ಹೆಸರು ಬಂದತಿ.
ಹಡ ಹಡ
ನಿಮ್ಮ ಅವ್ವ ನಿಂತ್ರ ಏನು ತಯಾರಾಗೈತಿ?
ನಿಮ್ಮವ್ವ ಏನಾಗೈತಿ?
ಹಿಂಗ ಜನಕ್ಕೆ ಬಿಡಿ ಬಿಡಿಸಿ ಅಂದ ಕಾಲಕ್ಕ ಮತ್ತೂ ಬರ್ತಿ.
ಹಾ ಏನ್ ಮಾಡ್ಯಾರ ಅಕ್ಕ ತಂಗ್ಯಾರ?
ಮತ್ತು ಬರ್ತಿ ಅಲ್ಲಿಗೆ ಬಂದ ಸಂಘ ಇಲ್ಲಿಗೆ ಮಾಡೋದು.
ಹಾ ಹಾ ಏನ್ ಮಾಡ್ಯಾರ?
ಇನ್ನೊಂದು ಮಾತು ಹೇಳಿದವ, ಇಪ್ಪತ್ತೊಂದು ಹೆಣ್ಣು ಮಕ್ಕಳಿಗೆ ಒಂದು ಗಂಡ ಮಗ ಸಮಾನ ಅಂತಲೇ.
ಹಾ ಐ
ಯಾವ ಪುರಾಣ ಒಟ್ಟ ಮಾಸ್ತರ್ ನಾ ನೈನ್ ರೆಡಿ ಪುರಾಣದಾಗ ಇದ್ದಿದ್ದ ಮಾತಾಡ್ಬೇಕಾದ್ ಪುರಾಣ ಬಿಟ್ಟೇನು ಮಾತಾಡಂಗಿಲ್ಲ.
ಹಾ
ಅಟ್ಟು ಹೆಚ್ಚು ಮಾಡಕ್ಕಿದ್ರೆ ಇಪ್ಪತ್ತೆರಡು ಅಂತ ತೊಗೊಂಡು ಬರ್ತಿ.
ತೊಗೊಂಬರ್ತಿ ನೋಡುನು.
ಮುಂದಿನ ಪಳಕ್ ಸರಳ ನೀನು ಪುರಾಣ ತರ್ಬೇಕು ಮತ್ತ.
ತೊಗೊಂಬಂದ್ರಿ ಪಾಡಿಲ್ಲ ಇವನ್ನೆಲ್ಲ ಹೊಳೆ ವಾಪಸ್ ಹೋಯ್ತು ನೋಡ.
ಅದ ನನ್ನ ಪುರಾಣ ಪುರಾಣ ಹೆಸರು ಹೇಳ ನನ್ನ ಮಾಸ್ತರ, ಶ್ರೀ ಶ್ರೀ ಶಿವ ಪುರಾಣ.
ಹಾ ಶ್ರೀ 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 ಶಿವಪುರಾಣ.
ನಿನಗೆ ಸಂಶಯ ಬಂದ್ರೆ ಇಲ್ಲೇ ಕೊಡಾಕ ರೆಡಿ.
ಹೌದ್, ಗಚ್ಚಿದಿ ಬಿಡ ಹುಡುಗ.
ಶ್ರೀ ಶ್ರೀ ಪುರಾಣ ಬೇರೆ, ಶ್ರೀ ಶ್ರೀ ಶಿವ ಪುರಾಣ ಬೇರೆ, ಒಟ್ಟ ಬರ್ತ ಬೇರೆ ಅದಾವ.
ಒಟ್ಟು ಶಿವಪುನ ಬಿಡವೆಲ್ಲ.
ಅತ್ರಾಗಿನ ಸುದ್ದಿ ಹೇಳಿನಿ, ಒಟ್ಟ ನಿಮ್ಮ ಅವ್ವಾನಿ ಹೆಚ್ಚು ಮಾಡ್ಬೇಕು.
ಹಾ ನಿಮ್ಮ ಅವನ್ ಹೆಚ್ಚು ಮಾಡ್ಬೇಕು.
ಒಟ್ಟ ಒಂದು ಸೃಷ್ಟಿ ಆಗ್ಬೇಕಾದ್ರೆ ಇಂಥ ಇಸ್ವ್ಯಾಗ ಸೃಷ್ಟಿ ಆಗೈತಿ.
ಹಾ
ಒಳ್ಳೆ ನಮ್ಮ ಅಪ್ಪಿಂಗ ಇದನ್ನ ಹಗಲು ರಾತ್ರಿ ಹುಟ್ಟಿಸ್ಬೇಕಾದ್ರೆ ಇಷ್ಟನೇ ಇಸ್ವ್ಯಾಗ ಹುಟ್ಟಿಸಿದಾನ.
ಹೌದ್ ಹೌದು,
ಹಂಗ ನಾ ಕೊಡ್ತಾನ. ಹಂಗ ನಿಮ್ಮ ಅವ್ವಾನಿ ಹೆಣ್ಣು ಬೆಳ್ಸಾಕ್ ಬಂದು ಕೊಡ್ತೀನಿ ನಾರಾಯಣ ಶಕ್ತಿ ಇಲ್ಲಿಂತ್ರ.
ಕೊಡ್ತೀನಿ ನಾರಾಯಣ ಶಕ್ತಿ.
ಒಟ್ಟ ಹಿಂಗ ಬರ್ತ ಬೇರೆ ಮತ್ತ.
ಹಾ
ಹುಡುಗನ ಬಗ್ಗೆ ಕೆಣಕಿದಿ ನೀನು ತಿಣಕಿಸ್ಲೇ ಬಿಟ್ರೆ ಒಟ್ಟ ಬಿಡಂಗಿಲ್ಲ ಮತ್ತ.
ಹೌದು ಹೌದು. ಇಲ್ಲ
ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಘರ್ಷಣೆದ ಬಗ್ಗೆ ಭಾಳ ಚಂದ ಹೇಳಕತ್ತಾರು.
ಹೆಂಗ ಈ ಹೇಳ್ಯಾರಲ್ಲ.
ಇನ್ನೊಂದು ಹೆಂಗಪ್ಪ ಘರ್ಷಣೆ ಅಂತ ಕೇಳಿದ್ರ, ಇವತ್ತಿ ಕತ್ತಲಾಗೈತಿ.
ಹಾ ಎಲ್ಲ ಕತ್ಲಾಗೈತಿ.
ಈ ಕತ್ತಲು ಯಾರ ಪ್ರೀತಿ ಅಂತಕ್ಕಂಥದ್ದು ಒಂದು ಘರ್ಷಣೆ ಐತಿ.
ಹೌದ್ ಹಾ
ಕತ್ತಲ ನೆರಳು ಯಾರ ಪ್ರೀತಿ
ಹೌದ್ ಹಾ ಸುಳಪಟ.
ಸಿಗಂಗಿಲ್ಲ ಬಿಡ, ಏನ್ ನೋಡ್ತಿ ಹಿಂಗೈತಿ.
ಹೌದು,
ಕತ್ತಲೆ ನೆರಳು ಯಾರ ಪ್ರೀತಿ ಅಂತಕ್ಕಂಥದ್ದು ಒಂದು ಘರ್ಷಣೆ ಐತಿ.
ಸಿ ಸಿ ಕ್ಯಾಮ್ರಾ ನೇಟ್ಲೆ ಬಿಟ್ಟು ನೋಡತ್ತಾನ.
ಆಹಾ, ಬಂದ್ರ ಹೊಡಿ, ಬರ್ಲಿಕ್ಕ ಬೇಡ.
ಹೌದು. ಹಾ ಹೌದ್ ಹಾ
ಯಾಕಪ್ಪ ಅಂತ ಕೇಳಿದ್ರ, ಈಗ ಬಂದು ನಿಮ್ಮ ಅವ್ವನ ಕೀಳು ಮಾಡ್ಯಾನ ಪಾರ್ವತಿನ.
ಹಾ ಹೌದ್,
ಪಾರ್ವತಿ ಹೆಚ್ಚಂದ್ರ ಬಿಡಂಗಿಲ್ಲ ಮತ್.
ಒಟ್ಟ ಬಿಡಂಗಿಲ್ಲ.
ಒಟ್ಟ ನೋಡ ನಿಮ್ಮ ಅವ್ವನಕ್ಕಿಂತ ಪರಮಾತ್ಮ ಗುಣದ ಹೆಚ್ಚದಾನ.
ಗುಣದಾಗ ನಮ್ಮ ಅಪ್ಪ ಹೆಚ್ಚದಾನ,
ಹಂಗ ನಿನ್ನ ಪಾರ್ವತಿ ನನ್ನ ಪರಮಾತ್ಮನಿಕ್ಕಿಂತ ಎತ್ತರ ಹೆಚ್ಚದಾನ, ನೇರವಾಗಿ ಹೆಸರಿಟ್ಟೇಳು.
ಎದ್ರಾಗ ಹೆಚ್ಚದಾನ ನೇರವಾಗಿ ಹೆಸರಿಟ್ಟು ಹೇಳ್ರಿ.
ಒಟ್ಟ ಹೆಂಗ ಪಾರ್ವತಿಕ್ಕಿಂತ ಪರಮಾತ್ಮ ಗುಣದಾಗ ಹೆಚ್ಚದಾನ, ಹಂಗ ಪಾರ್ವತಿ ಪರಮಾತ್ಮನಿಕ್ಕಿಂತ ಎತ್ತರಾಗ ಹೆಚ್ಚದಾಳ.
ಹಾ ಹೌದ್ ಹಾ ನೀವು ಅಕ್ಕ ತಂಗಿಯರ್ ಹೇಳ್ಬಿಡ್ರಿ ಹೊಂದಾಣಿಕೆಗೆ.
ನೋಡೋಣ, ಭಾಳ ಶಾಣೆ ಕೇಳಾಳ. ಅಕ್ಕ ತಂಗ್ಯಾರಲ್ಲ, ಬೇಕಾದಕ್ಕೆ ಬಂದು ಹೇಳಿ, ಆಕಿಗೂ ಮೊದ್ಲಾಗ ಚಾನ್ಸ್ ಇದಕ್ಕೆ.
ಹಾ ಹಾ ಅಕ್ಕಿಗೂ ಐತಿ.
ಹಾ,
ಆಕಿನೇನು ಬೇಡ, ಈಕಿನ ತಗೊಂಡು ಇನ್ಯ.
ಹಂಗಿಲ್ಲ, ನಿನಗೆ ಗೊತ್ತಿಲ್ಲ, ನಾನು ಬರ್ತ ಬೇರೆ ಐತೆ ಅದು.
ಏ ಬೇಡ ಬೇಡ, ಅಕ್ಕಿಗೆ ನಿನಗದ್ರೆ ನಿಮ್ಮ ತಕ್ಕ ಇಟ್ಕೋರಿ ಅದನ್ನ.
ಹಾ, ಯಾಕಂದ್ರ ಒಟ್ಟ ಇವತ್ತು ಪಾರ್ವತಿನ ಹೆಚ್ಚು ಮಾಡ್ಬೇಕು.
ಹೌದು. ಹಾ ಹೌದು.
ಪಾರ್ವತಿಕ್ಕಿಂತ ಒಟ್ಟ ನೋಡಿ ಪರಮಾತ್ಮ ಹೆಂಗ ಹೆಚ್ಚು ಮಾಡಿದೇನಿ, ಹಂಗ ನಿಮ್ಮ ಲಕ್ಷ್ಮಿ ಅದಾಳೋ ಏನು ಸರಸ್ವತಿ ಅದಾಳೋ
ಹಾ ಹೌದ್. ಯಾರ್ದಾರ ತಂಗಿದಾಳು ಅಕ್ಕದಾಳು ಏನಕ್ಕಿದ?
ಹಂಗಲ್ಲ. ಕುಂಡ್ರ ವೈನಿ, ನೀ ಈಗ ತಂಬಾಕ್ ತಿಕ್, ಯಾಕಂದ್ರೆ ನೀ ಮಾತಾಡಬೇಡ ಇಲ್ಲಿ.
ಹಾ
ಯಾಕಂದ್ರೆ ವಿಚಾರ ಮಾಡು, ಇಲ್ಲೇ ಬ್ಯಾರೆ ಬೇರೆ ನಡ್ದತಿ.
ಅಕ್ಕಿ ಚಾಲು ಆಗೈತಿ. ನಮ್ಮ ತಂಗಿ ಒಳ್ಳೆ ಯಾಕೆ ತಗೋತೀನಿ, ನನ್ನ ತಗೋತಾಳ ಅಕ್ಕಿ.
ಹೆಂಗಂದಿ ಅದು ನೀ ನೀವು ಮಾತಾಡ್ಕೊಡ, ನಾ ಮಾತಾಡಂಗಿಲ್ಲ.
ಹಾ ಇಲ್ಲ ಇಲ್ಲ.
ಏನ ಇದು ಹುಡುಕಿ ಅಂದ ಸರ್ಜೋಡಿ ಕೆಲವಂತರ ಚಾನ್ಸ್ ಕೊಡೋಣ.
ಹಾ ಆಗ್ಲಿ ಹೋಗ್ಲಿ.
ಇದಕ್ಕೆ ಬಂದು ಏನು ಮಾತಾಡ್ತಾರೆ ಏನು ಹಾಡ್ತಾರೆ ನೋಡಂತಮ್ಮ.
ಹೌದು ಹಾ ಹೌದು ಹೌದ್ರಿಪ್ಪ.
ನೋಡಕ ಬಂದೇನಾ ನನಗಾಗಿ ಕರಿಶರ ನಿನ್ನ ಇಲಿತನ. ಹೆಣ್ಣ ಹಾಡು ಹುಡುಗಿನ ನೋಡಕ ಬಂದೇನಾ ನನಗಾಗಿ ಕರಿಶರ ನಿನ್ನ ಇಲಿತನ. ನೋಡಕ ಬಂದೇನ ಹೂ
ಪರಿಸರ ಎಲ್ಲಿ ತನ ಸುಣವಳ್ಳಿ ಹುಡುಗಿನ ನೋಡಕ ಬಂದೇನ, ನನಗಾಗಿ ಈಕಿನ ಕರಿಸ್ಯಾರ ಇಲ್ಲಿ ತನ.
ಹೆಣ್ಣ ಹಾಡು ಹುಡುಗಿನ ನೋಡಕ ಬಂದೇನ
ಏ
ಹೂವಂದರಿಕಿನ ಹೊತ್ತಗೊಂಡು ಹೋಗತೇನ. ಹೆಣ್ಣ ಹಾಡು ಹುಡುಗಿನ ನೋಡಕ ಬಂದೇನ ಹೂವಂದರಿಕಿನ ಹೊತ್ತಗೊಂಡು ಹೋಗತೇನ.
ಏ ಹೆಣ್ಣಾಡು ಹುಡುಗಿನ ನೋಡಕ ಬಂದೇನ, ನನಗಾಗಿ ಈಕಿನ ಕರಿಸ್ಯಾರ ಇಲ್ಲಿ ತನ. ಸುಣವಳ್ಳಿ ಹುಡುಗಿನ ನೋಡಕ ಬಂದೇನ, ನನಗಾಗಿ ಈಕಿನ ಕರಿಸ್ಯಾರ ಇಲ್ಲಿ ತನ.
ಪುರುಮಾಸಿ ಕೇಳ ಇವತ್ತ ಹುಡುಗಿ ತರಸಾಕ ಹೇಳಿ ನಾನೇ.
ನಾನೇನ
ಪುರುಮಾಸಿ ಕೇಳ ಇವತ್ತ ಹುಡುಗಿ ತರಸಾಕ ಹೇಳಿ ನಾನೇ.
ನೀನ
ಬಂದೆಲ್ಲ ನೀನಾ ಮಾಡಿಗಾಯನ, ಬಂದೆಲ್ಲ ನೀನಾ ಮಾಡಿಗಾಯನ. ಹೆಣ್ಣ ಹಾಡು ಹುಡುಗಿನ ನೋಡಕ ಬಂದೇನ ನನಗಾಗಿ ಕರಿಶರ ಜ್ಞಾನ ಇಲ್ಲಿತನ.
ನಾಡು ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಸ್ಯಾರ ಈಕಿನ ಎಲ್ಲಿ ತಾನ, ಎನ್ನ ಹಾಡು ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಸ್ಯಾರ ಈಕಿನ ಎಲ್ಲಿ ತಾನ.
ಪುರುಮಾಸಿ ಕೇಳ ಇವತ್ತ ಹುಡುಗಿ ತರಸಾಕ ಹೇಳಿ ನಿನ್ನ
ನಾನಿನ್ನ
ಪುರುಮಾಸಿ ಕೇಳ ಇವತ್ತ ಹುಡುಗಿ ತರಸಾಕ ಹೇಳಿ ನಿನ್ನ ನಿನ್ನ ಬಂದೆಲ್ಲ ನೀನ ಮಾಡಿಗಾಯನ, ಬಂದೆಲ್ಲ ನೀನ ಮಾಡಿಗಾಯನ, ಹಬ್ಬ ಮಾಡಿ ಊರಿಗೆ ಹೊರಟೇನ, ನನ್ನ ಮಾರಿ ನೋಡಿ ಹೋಗಕ ಬಂದೇನ.
ಎನ್ನಾಡು ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಸ್ಯಾರ ಈಕಿನ ಎಲ್ಲಿ ತಾನ, ಎನ್ನಾಡು ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಸ್ಯಾರ ಈಕಿನ ಎಲ್ಲಿ ತಾನ.
ಬ್ರಹ್ಮದೇವರ ಸೃಷ್ಟಿ ಮಾಡಲು ಹುಟ್ಟಿಸಬೇಕೆಂದ ಮಕ್ಕಳ,
ಕರಣ
ಬ್ರಹ್ಮದೇವರ ಸೃಷ್ಟಿ ಮಾಡಲು ಹುಟ್ಟಿಸಬೇಕೆಂದ ಮಕ್ಕಳ,
ಕರಣ
ಇಲ್ಲ ಏನ ಹುಟ್ಟಿ ಹತ್ತು ಜನ
ತಡ ಇಲ್ಲ ಏನ ಹುಟ್ಟಿ ಹತ್ತು ಜನ.
ಹೆಣ್ಣ ಹಾಡು ಹುಡುಗಿನ ನೋಡಕ ಬಂದೇನ, ಹೂವಂದರಿಕಿನ ಹೊತ್ತಗೊಂಡು ಹೋಗತೇನ.
ಏ ಎನ್ನಾಡು ಹೇ ಎನ್ನಾಡು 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 ಹುಡುಗಿನ ನೋಡಕ ಬಂದೇನ, ಹೂ ಅಂದರಿಕಿನ ಒತ್ತಗೊಂಡೋಗತೇನ, ಎನ್ನಾಡು ಹುಡುಗಿನ ನೋಡಕ ಬಂದೇನ, ಹೂ ಅಂದರಿಕಿನ ಹೊತ್ತಗೊಂಡೋಗತೇನ.
ಬ್ರಹ್ಮದೇವರ ಮಾನಸ ಪುತ್ರರನ ಮಾಡಿ ಬಿಟ್ಟನೋ ನಿರ್ಮಾಣ,
ನಿರ್ಮಾಣ
ಬ್ರಹ್ಮದೇವರ ದೇವರ ಮಾನಸ ಪುತ್ರರನ ಮಾಡಿ ಬಿಟ್ಟನೋ ನಿರ್ಮಾಣ. ಚೊಚ್ಚಲ ಮಗನ ಮರಚಿಯವನ, ಚೊಚ್ಚಲ ಮಗನ
ಚೊಚ್ಚಲ ಮಗನ ಮರತಿ ಅವನ.
ಹೆಣ ಹಾಡು ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಶರಣ್ಯನ ಇಲ್ಲಿತನ.
ಎನ್ನಾಡ ಹುಡುಗಿನ ನೋಡಕ ಬಂದೇನ, ಹೂ ಅಂದರಿಕಿನ ತಗೊಂಡೋಗತೇನ. ಎನ್ನಾಡ ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಸರ್ ಇಕ್ಕಿನ ಎಲ್ಲಿ ತಾನ.
ತಾಯಿ ಇಲ್ಲದೆ ತಂದೆಯಾಗಿ ಬ್ರಹ್ಮದೇವರ ಹುಟ್ಟಿಶಾನ. ತಾಯಿ ಇಲ್ಲದೆ ತಂದೆಯಾಗಿ ಬ್ರಹ್ಮದೇವರ ಹುಟ್ಟಿಸ್ಯಾನ. ಹತ್ತು ಮಂದಿನ ಹುಟ್ಟಿಸಿತಾನ, ಹತ್ತು ಮಂದಿ
ಹತ್ತು ಮಂದಿನ ಹುಟ್ಟಿಸಿತಾನ.
ಹೆಣ ಹಾಡು ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಶರಣ್ಯನ ಇಲ್ಲಿತನ.
ಎನ್ನಾಡ ಹುಡುಗಿನ ನೋಡಕ ಬಂದೇನ, ಹೂ ಅಂದರಿಕಿನ ತಗೊಂಡೊಯ್ತೇನ. ಏ ಎನ್ನಾಡ ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಸರ್ ಇಕ್ಕಿನ ಎಲ್ಲಿ ತಾನ.
ತಾಯಿ ಇಲ್ಲದೆ ತಂದೆಯಾಗಿ ಬ್ರಹ್ಮದೇವರ ಹುಟ್ಟಿಶ.
ಹುಟ್ಟಿಸ್ಯಾನ.
ತಾಯಿ ಇಲ್ಲದೆ ತಂದೆಯಾಗಿ ಬ್ರಹ್ಮದೇವರ ಹುಟ್ಟಿಶಾನ. ಹತ್ತು ಮಂದಿನ ಹುಟ್ಟಿಸಿತಾನ, ಹತ್
ಹತ್ತು ಮಂದಿನ ಹುಟ್ಟಿಸಿತಾನ.
ಹೆಣ ಹಾಡು ಹುಡುಗಿನ ನೋಡಕ ಬಂದೇನ, ಹೂವದರಿಕಿನ ಹೊತ್ತಗೊಂಡು ಹೋಗತ್ತೇನ.
ಎನ್ನಾಡ ಹುಡುಗಿನ ನೋಡಕ ಬಂದೇನ, ಹೋ ಅಂದರಿಕಿನ ತಗೊಂಡೋಗತೇನ. ಹೆಣ್ಣಾಡು ಹುಡುಗಿನ ನೋಡಕ ಬಂದೇನ. ಹೋ ಅಂದರಿಕಿನ ಹೊತ್ತುಕೊಂಡೋಗತೇನ.
ಬ್ರಹ್ಮದೇವರ ಹೆಬ್ಬೆರಳಿನಿಂದ ಪ್ರಜಾಪತಿಯು ಹುಟ್ಟ್ಯಾನ. ಬ್ರಹ್ಮದೇವರ ಹೆಬ್ಬೆರಳಿನಿಂದ ಪ್ರಜಾಪತಿಯು ಹುಟ್ಟ್ಯಾನ. ನಾ ಮಾಡೇನಾ ಕೆಳ ಸೃಷ್ಟಿನ, ನಾ ಮಾಡೇನಾ ಕೆಳ ಸೃಷ್ಟಿ.
ನಾ ಮಾಡೇನ ಕೇಳೇನ
ಹೆಣ್ಣ ಹಾಡು ಹುಡುಗಿನ ನೋಡಕ ಬಂದೇನಾ, ನನಗಾಗಿ ಕರಿಶರ ಜ್ಞಾನ ಇಲಿತನ.
ಹೆಣ್ಣಾಡು ಹುಡುಗಿನ ನೋಡಕ ಬಂದೇನ. ನನಗಾಗಿ ಕರೆಸರ ಈಕಿನ ಎಲ್ಲಿ ತಾನ. ಹೆಣ್ಣಾಡು ಹುಡುಗಿನ ನೋಡಕ ಬಂದೇನ. ನನಗಾಗಿ ಕರೆಸರ್ ಈಕಿನ ಎಲ್ಲಿ ತಾನ.
ಬ್ರಹ್ಮದೇವರ ಹೆಬ್ಬೆರಳಿನಿಂದ ಪ್ರಜಾಪತಿಯು ಹುಟ್ಟ್ಯಾನ. ಬ್ರಹ್ಮದೇವರ ಹೆಬ್ಬೆರಳಿನಿಂದ ಪ್ರಜಾಪತಿಯು ಹುಟ್ಟ್ಯಾನ. ನಾ ಮಾಡೇನಾ ಕೆಳ ಸೃಷ್ಟಿನ,
ನಾ ಮಾಡೇನ ಕೇಳೇನ.
ಹೆಣ್ಣ ಹಾಡು ಹುಡುಗಿನ ನೋಡಕ ಬಂದೇನಾ, ಹೋದರಿಕ್ಕಿನ ಹೊತ್ತುಕೊಂಡು ಹೋಗತ್ತೇನ.
ಹೆಣ್ಣಾಡು ಹುಡುಗಿನ ನೋಡಕ ಬಂದೇನ. ನನಗಾಗಿ ಕರೆಸರ ಈಕಿನ ಎಲ್ಲಿ ತಾನ. ಹೆಣ್ಣಾಡು ಹುಡುಗಿನ ನೋಡಕ ಬಂದೇನ. ನನಗಾಗಿ ಕರೆಸರ್ ಈಕಿನ ಎಲ್ಲಿ ತಾನ.
ದರಿಯೋಳು ಮೆರಿತದ ಗೌನ್ ಕೊಪ್ಪ ಊರ ಸುತ್ತ ನಾಡಿಗೆ ವಾಹಿನ. ದರಿಯೋಳು ಮೆರಿತದ ಗೌನ್ ಕೊಪ್ಪ ಊರ ಸುತ್ತ ನಾಡಿಗೆ ಲಕ್ಷ್ಮಣ ತಾನ ಬರದಾರ ಕವನ. ಲಕ್ಷ್ಮಣ
ಲಕ್ಷ್ಮಣ ತಾನ ಬರ್ದಾರ ಕವನ.
ಹೆಣ ಹಾಡು ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಶರಣ್ಯನ ಇಲ್ಲಿ ತನ.
ಏನಾಡ ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಸ್ಯಾರ ಈಕಿನ ಎಲ್ಲಿ ತಾನ. ಏನಾಡ ಹುಡುಗಿನ ನೋಡಕ ಬಂದೇನ, ನನಗಾಗಿ ಕರಿಸ್ಯಾರ ಈಕಿನ ಎಲ್ಲಿ ತಾನ.
ದರಿಯೋಳು ಮೆರಿತದ ಗೌನ್ ಕೊಪ್ಪ ನಂದು ಸುತ್ತ ನಾಡಿಗೆ ವಾಹಿನ. ದರಿಯೋಳು ಮೆರಿತದ ಗೌನ್ ಕೊಪ್ಪ ಊರ ಸುತ್ತ ನಾಡಿಗೆ ವಾಹಿನ. ಲಕ್ಷ್ಮಣ ತಾನ ಬರದಾರ ಕವನ. ಲಕ್ಷ್ಮಣ ತಾನ
ಲಕ್ಷ್ಮಣ ತಾನ ಬರದಾರ ಕವನ.
ಹೆಣ ಹಾಡು ಹುಡುಗಿನ ನೋಡಕ ಬಂದೇನ, ಹೂವಂದರಿಕಿನ ಹೊತ್ತುಕೊಂಡು ಹೋಗುತ್ತೇನ.
ಏನಾಡ ಹುಡುಗಿನ ನೋಡಕ ಬಂದೇನ, ಹೂ ಅಂದರಿಕಿನ ಒತ್ತಗೊಂಡೋಗತೇನ. ಏನಾಡ ಹುಡುಗಿನ ನೋಡಕ ಬಂದೇನ, ಹೂ ಅಂದರಿಕಿನ ಹೊತ್ತುಕೊಂಡೋಗತೇನ.
ಹಬ್ಬ ಮಾಡಿ ಊರಿಗೆ ಹೊರಟೇನ, ನಿನ್ನ ಮಾರಿ ನೋಡಿ ಆಗಿತ್ತ ಬಳದಿನ. ಹಬ್ಬ ಮಾಡಿ ಊರಿಗೆ ಹೊಂಟೇನ, ನನ್ನ ಮಾರಿ ನೋಡಿ ಹೋಗಕ್ ಬಂದೇನ.
ಏನಾಡ ಹುಡುಗಿನ ನೋಡಕ ಬಂದೇನ, ಹೂ ಅಂದರಿಕಿನ ಹೊತ್ತುಕೊಂಡೋಗತೇನ. ಏನಾಡ ಹುಡುಗಿನ ನೋಡಕ ಬಂದೇನ, ಹೂ ಅಂದರಿಕಿನ ಹೊತ್ತುಕೊಂಡೋಗತೇನ.
ಹನ್ನೊಂದು ಮಕ್ಕಳ ತಾಯಿಗೆ.
ಅನ್ನ ಅಲ್ಲಪ್ಪ.